ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ಪೂಜ್ಯರಲ್ಲಿ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರಲ್ಲಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಯರ್ನಾಳ ಮಠದ ಜ್ಯೋತಿ ಶ್ರೀ ದಯಾನಂದ ಶಿವಯೋಗಿಗಳ ಚರಿತೆಯ ಮುಂದುವರೆದ ಭಾಗವಾಗಿ ಇವತ್ತು ಅವರ ವಿದ್ಯಾಭ್ಯಾಸ ಏನಾಯಿತು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ತಿಳಿದುಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ಮಾಹಿತಿ ಎಲ್ಲಿವರೆಗೆ ಬಂದಿತ್ತು ಅಂತಂದ್ರೆ, ಬಾಲಕ ದಯಾನಂದ ಶಿವಯೋಗಿಯ ನಾಲ್ಕನೇ ತರಗತಿ ವಿದ್ಯಾಭ್ಯಾಸ ಮುಗಿದಿತ್ತು ಮಸೂತಿ ಗ್ರಾಮದೊಳಗೆ. ಇನ್ನು ಉನ್ನತ ವಿದ್ಯಾಭ್ಯಾಸಕ್ಕೆ ಕಳಿಸಿಕೊಡುವಂತಹ ವಿಚಾರ ಬಂತನಾಳ ಶಿವಯೋಗಿಗಳ ತಲೆಯಲ್ಲಿ ಬಂದಿತ್ತು. ಇದರ ಬಗ್ಗೆ ಪ್ರಸ್ತಾಪ ಮಾಡಬೇಕನ್ನುವಂತಹ ವಿಚಾರ ಅವರು ಇಟ್ಟುಕೊಂಡಿದ್ರು. ಆ ಸಂದರ್ಭಕ್ಕಾಗಲೇ ದಯಾನಂದ ಶಿವಯೋಗಿಗಳ ತಾಯಿ ಪಾರ್ವತಿ ದೇವಿ ಎರಡು ಗಂಡು ಮಗು ಮತ್ತು ಮೂರು ಹೆಣ್ಣು ಮಕ್ಕಳಿಗೆ ಜನ್ಮವನ್ನು ನೀಡಿದರು. ದಯಾನಂದ ಶಿವಯೋಗಿಗಳ ತಮ್ಮಂದಿರಾದಂತಹ ಶಿವಾನಂದಯ್ಯ ಮತ್ತು ಯೋಗಾನಂದಯ್ಯ ಎಂಬ ಇಬ್ಬರು ಗಂಡು ಮಕ್ಕಳು ಮತ್ತು ಸಹೋದರಿಯರಾದಂತಹ ಸರ್ವಮಂಗಳ, ಮಹಾದೇವಿ ಹಾಗೂ ಪ್ರಭಾವತಿ ಎನ್ನುವಂತಹ ಮೂರು ಜನ ಸಹೋದರಿಯರು ಅದಾಗಲೇ ದಯಾನಂದ ಶಿವಯೋಗಿಗಳಿಗೆ ಅಣ್ಣ ತ ತಂಗಿಯರಾಗಿ ಬಂದುಬಿಟ್ಟಿದ್ರು. ಇವರ ಎಲ್ಲರ ನಡಬರ್ಕ ಆಡ್ಕೊಂತ ಆಡ್ಕೊಂತ ನಾಲ್ಕನೇ ತರಗತಿಯವರೆಗೆ ವಿದ್ಯಾಭ್ಯಾಸವನ್ನು ಮುಗಿಸಿದ್ರು. ನಾಲ್ಕನೇ ತರಗತಿ ಮುಗಿದಿತ್ತು. ಇನ್ನೇನ ಉನ್ನತ ವ್ಯಾಸಂಗಕ್ಕಾಗಿ ಬೇರೆ ಕಡೆ ಹೋಗುವಂಥ ಸಂದರ್ಭ. ಸಂಗನಬಸವ ಶಿವಯೋಗಿಗಳು ಯರ್ನಾಳ ಮಠಕ್ಕೆ ಬಂದು ಶಂಕರಯ್ಯ ಶಾಸ್ತ್ರಿಗಳ ಜೊತೆ ಈ ವಿಚಾರವಾಗಿ ಪ್ರಸ್ತಾಪವನ್ನು ಮಾಡ್ತಾ ಇದ್ರು.
ಹಿಂಗ ಮಾಡುವಂತ ಸಂದರ್ಭದೊಳಗ ಏನಾಯ್ತು ಅಂತಂದ್ರ, ನಿಡಗುಂದಿಯ ಈರಣ್ಣ ಪಟ್ಟಣ ಶೆಟ್ಟಿಯವರ ತಾಯಿ ಯರ್ನಾಳ ಮಠಕ್ಕೆ ಬಂದು ಸಂಗನ ಬಸವ ಶಿವಯೋಗಿಗಳನ್ನ ಕಾಣಬೇಕು ಅಂತ ಹೇಳಿ ಬಂದಿರ್ತಾರ ಅವರು. ಆ ಸಂದರ್ಭದೊಳಗ ಇವರಿಬ್ಬರು ಮಾತಾಡುವಂತಹ ಮಾತುಗಳನ್ನ ಆ ತಾಯಿ ಆಲಿಸಿದ್ಳು. ಆ ಪಟ್ಟಣ ಶೆಟ್ಟಿ ಈರಣ್ಣ ಪಟ್ಟಣ ಶೆಟ್ಟಿಯವರ ತಾಯಿ ನೋಡ್ರಿ, ಆ ಮಾತನ್ನ ಆಲಿಸಿ ಸಂಗನ ಬಸವ ಶಿವಯೋಗಿಗಳ ಹತ್ರ ಬಂದು, ಅಪ್ಪಾಜಿ ನೀವು ಯಾಕೆ ಇಷ್ಟು ಚಿಂತೆ ಮಾಡಾಕತ್ತೀರಿ? ಬಾಲಕ ದಯಾನಂದನ ವಿದ್ಯಾಭ್ಯಾಸಕ್ಕೆ ನೀವೇನೂ ಇಷ್ಟು ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ನಮ್ಮ ನಿಡಗುಂದಿಯೊಳಗೆ ಬಹಳಷ್ಟು ಶಾಲೆಗಳದಾವ, ಒಳ್ಳೆ ಒಳ್ಳೆ ಶಾಲೆಗಳದಾವ. ಅದಕ್ಕೆ ನೀವು ಈ ಬಾಲಕನನ್ನ ನನ್ನ ಜೊತೆ ಕಳಿಸ್ಕೊಟ್ರ ನನ್ನ ಮಕ್ಕಳದ ಜೊತೆ ಇವನು ಒಬ್ಬ ಮಗ ಅಂತ ಹೇಳಿ ತಿಳ್ಕೊಂಡು ನಾನು ಸಾಕಿ ಅವನಿಗೆ ಉನ್ನತವಾದಂತಹ ಅಭ್ಯಾಸ ಮಾಡ್ಲಿಕ್ಕೆ ಏನು ಅವಶ್ಯಕ ಅದ ಅದನ್ನೆಲ್ಲ ನಾನು ಅವನಿಗೆ ಮಾಡಿಕೊಡ್ತೀನಿ ಅಂತ ಹೇಳಿ ಬೇಡ್ಕೊಂಡ್ಲು. ಅವಾಗ ಶಂಕರಯ್ಯ ಶಾಸ್ತ್ರಿಗಳು ಮತ್ತು ಸಂಗನ ಬಸವ ಶಿವಯೋಗಿಗಳು ನೋಡ್ರಿ, ಆ ಸ್ವಲ್ಪ ಅವರು ಮುಖ ಮುಖ ನೋಡ್ಕೊಂಡ್ರು. ನೋಡ್ಕೊಂಡು ಇನ್ನು ಹೆಂಗ್ ಮಾಡೋದು ಅಂಥೇಳಿ ಮನಸ್ಸಿನೊಳಗೆ ವಿಚಾರ ಮಾಡೋ ಸಂದರ್ಭದೊಳಗೆ ಆ ತಾಯಿ ಮತ್ತಂದಳು, ಯಾಕೆ ಚಿಂತೆ ಮಾಡಾಕತ್ತೀರಿ? ನೀವೇನೋ ದಯಾನಂದ ಅಪ್ಪಾಜಿಯವರ ವಿಚಾರ ಮಾಡಾಕ್ ಹೋಗ್ಬೇಡ್ರಿ, ಅವನ ಕಾಳಜಿಯನ್ನ ಏನಪ್ಪಾ ಅಂತಂದ್ರೆ ನೀವು ಬಿಟ್ಟು ಬಿಡ್ರಿ, ಸಂಪೂರ್ಣ ಜವಾಬ್ದಾರಿಯನ್ನು ನಾನು ತಗೋತನು, ನೀವು ಯಾವ ಚಿಂತೆಯನ್ನು ಮಾಡದೆ ನನ್ನ ಜೊತೆ ಕಳಿಸ್ಕೊಡ್ರಿ ಅಂತ ಹೇಳಿ ಭಾಳ ಬೇಡ್ಕೊಂಡ್ಲು. ಈ ಬೇಡಿಕೊಳ್ಳುವ ಮಾತಿನೊಳಗೆ ಸಂಗನ ಬಸವ ಶಿವಯೋಗಿಗಳು ನೋಡ್ರಿ, ಆ ಮಾತೃ ಹೃದಯ ಏನೈತ್ಲ ಅದನ್ನ ಅರಿತು ಬಿಟ್ರು. ಆ ತಾಯಿಯ ಕಣ್ಣುಗಳಲ್ಲಿ ಏನು ಆ ಪ್ರೀತಿ ಇತ್ತು, ಆ ಪ್ರೀತಿಯನ್ನ ಕಂಡುಕೊಂಡ್ರು. ಶಂಕರಯ್ಯ ಶಾಸ್ತ್ರಿಯನ್ನ ಕೇಳಲೇ ಇಲ್ಲ ಅವರು ಸಂಗನ ಬಸವ ಶಿವಯೋಗಿಗಳು. ಆಯ್ತಮ್ಮ, ಮತ್ತ ನೀ ಏನ ಭಾಳ ಬೇಡ್ಕೋಕ್ ಹೋಗ್ಬೇಡ, ನಿನ್ನ ಇಚ್ಛೆ ಹೆಂಗೈತ ಹಂಗಾಗ್ಲಿ, ಈ ಬಾಲಕ ದಯಾನಂದನನ್ನ ನಿನ್ನ ಜೊತೆ ನಾನು ಕಳಿಸ್ಕೊಡ್ತೀನಿ ಅಂತ ಹೇಳಿ ಅಪ್ಪಣೆ ಕೊಟ್ಬಿಟ್ರು. ನೋಡ್ರಿ, ಇವ್ರ ಅಪ್ಪಣೆಗೆ ಶಂಕರಯ್ಯ ಶಾಸ್ತ್ರಿಗಳು ಕೂಡ ಯಾವುದೇ ರೀತಿಯ ಚಕಾರ ಎತ್ತಲಿಲ್ಲ. ಯಾಕಂದ್ರ ಅವರ ಆಶೀರ್ವಾದದಿಂದ ಹುಟ್ಟಿದ ಮಗು, ಅವರೇ ಏನಪ್ಪಾ ಅಂತಂದ್ರ ಯರ್ನಾಳ ಮಠಕ್ಕೆ ಅಧಿಪತಿ ಆಗಾವನಿದ್ದಾನ ಅಂತ ಹೇಳಿ ಒಪ್ಪಿಗೆನೂ ಸೂಚಿಸಿದ್ರು. ಇನ್ನು ಅವನ ವಿದ್ಯಾಭ್ಯಾಸನೂ ಕೂಡ ಅವ್ರು ಹೇಳ್ದಂಗ ನಡೀಲಿ ಅನ್ನುವಂತಹ ವಿಚಾರ ಶಂಕರಯ್ಯ ಶಾಸ್ತ್ರಿದು.
ಆಯ್ತಂತ ಹೇಳಿ ತಾಯಿ ನೋಡ್ರಿ, ಪಟ್ಟಣ ಶೆಟ್ಟಿ ತಾಯಿ ಮಗುವನ್ನ ಕರ್ಕೊಂಡು ನಿಡಗುಂದಿಗೆ ಬರ್ತಾರೆ. ಈ ಸಂದರ್ಭದೊಳಗೆ, ನಿಡಗುಂದಿಗೆ ಬರುವಂತಹ ಸಂದರ್ಭದೊಳಗೆ ದಯಾನಂದ ಶಿವಯೋಗಿಗಳ ತಮ್ಮಂದಿರು ಮತ್ತು ಸಹೋದರಿಯರಾದಂತಹ ಸರ್ವಮಂಗಳ, ಮಹಾದೇವಿ ಮತ್ತು ಪ್ರಭಾವತಿ ಇವರೆಲ್ಲರೂ ನೋಡ್ರಿ ತಮ್ಮ ಕಣ್ಣಂಚಲ್ಲಿ ನೀರು ತುಂಬಿಕೊಂಡು ನಿಂತಿದ್ರು. ಯಾಕಂದ್ರ ಅಣ್ಣನನ್ನ ನೋಡ್ರಿ ಇಷ್ಟು ದಿವಸ ಅಣ್ಣನ ಜೊತೆ ಆಟ ಆಡಿದ್ರು, ಎಲ್ಲ ಆಟ ಆಡ್ಕೊಂತ ಆಟ ಆಡ್ಕೊಂತ ಇಬ್ರು ಎಲ್ಲರೂ ಕೂಡಿ ಸಾಲಿ ಕಲಿತಿದ್ರು. ಈಗ ಅಣ್ಣನನ್ನ ಕಳಿಸಿಕೊಡ್ಬೇಕಂದ್ರ ತಮ್ಮಂದಿರಿಗೆ ಮತ್ತು ತಂಗಿಯಂದ್ರ ಕಣ್ಣಲ್ಲಿ ಆ ಕಣ್ಣಲ್ಲಿ ನೀರು ತುಂಬಿಕೊಂಡು ಬಿಟ್ಟಿದ್ರು. ಆದ್ರ ತಾಯಿ ನೋಡ್ರಿ, ತಾಯಿ ಪಾರ್ವತಿ ಆ ರೀತಿ ಯಾವುದೇ ರೀತಿಯ ದುಃಖ ವ್ಯಕ್ತಪಡಿಸಲಿಲ್ಲ. ಶಂಕರಯ್ಯ ಶಾಸ್ತ್ರಿಗಳು ದುಃಖವನ್ನು ವ್ಯಕ್ತಪಡಿಸಲಿಲ್ಲ. ಯಾಕಂದ್ರ ಅವ್ರು ಏನು ತಿಳ್ಕೊಂಡು ಬಿಟ್ಟಿದ್ರು ಅಂತಂದ್ರ, ಈ ಸಮಾಜಕ್ಕಾಗಿ ಏನಪ್ಪಾ ಅಂತಂದ್ರ ಸಮಾಜದ ಉದ್ಧಾರಕ್ಕಾಗಿ ಸಾಕ್ಷಾತ್ ಏನಪ್ಪಾ ಅಂತಂದ್ರ ಶಿವನ ಅವತಾರದೊಳಗೆ ನಮ್ಮ ಮಗ ಜನಿಸ್ಯಾನ. ಇನ್ನ ಆ ಮಗನ ಮ್ಯಾಗ ನಾವು ಪ್ರೀತಿ, ವಾತ್ಸಲ್ಯ, ಮೋಹವನ್ನ ನಾವು ಎಲ್ಲರೂ ತೋರಿಸ್ಬಿಟ್ಟು ಅಂದ್ರ ಮಗನ ಮನಸ್ಸು ಮತ್ತೆ ಎಲ್ಲರ ಈ ಕಡೆ ಬಂದಗಿಂದಾತು ಅಂತ ಹೇಳಿ ತಿಳ್ಕೊಂಡು ತಂದೆ ತಾಯಿ ಇಬ್ಬರು ಕೂಡ ನಕ್ಕೋತ ಏನಪ್ಪಾ ಅಂತಂದ್ರ ಮಗುವನ್ನ ಬೀಳ್ಕೊಡ್ತಾರ. ಆಟ ಆಡುವಂತಹ ಬಾಲಕ ನೋಡ್ರಿ, ದಯಾನಂದನ ಕಣ್ಣಲ್ಲಿಯೂ ಸಹ ಸ್ವಲ್ಪ ಆ ದುಃಖ, ತಂದೆ ತಾಯಿಯನ್ನ ಬಿಟ್ಟು ಹೋಗ್ಬೇಕು, ತಮ್ಮಂದಿರನ್ನ ಬಿಟ್ಟು ಹೋಗ್ಬೇಕು, ಸಹೋದರಿಯನ್ನ ಬಿಟ್ಟು ಹೋಗ್ಬೇಕು ಅಂತ ಹೇಳಿ ದುಃಖ ಕಣ್ಣಂಚಲ್ಲಿಯೂ ಇದ್ರೂ ಕೂಡ ಆ ಯಾವುದೇ ದುಃಖವನ್ನ ಹೊರಹಾಕದೆ ಅಲ್ಲೇ ತನ್ನ ಮನಸ್ಸಿನೊಳಗ ಅದನ್ನ ಅದುಮಿಟ್ಟುಕೊಂಡು ಉನ್ನತ ಶಿಕ್ಷಣಕ್ಕಾಗಿ ಬಾಲಕ ದಯಾನಂದ ನಿಡಗುಂದಿಗೆ ಹೋಗ್ತಾನೆ. ನಿಡಗುಂದಿಯೊಳಗ ಏನಪ್ಪಾ ಅಂತಂದ್ರ ಏಳನೇ ತರಗತಿಯ ಒಳ ವರೆಗೂ ಅವನ ಅಭ್ಯಾಸ ಅಲ್ಲಿ ನಡೀತದ. ಐದು, ಆರು, ಏಳು, ಮೂರು ವರ್ಷಗಳ ಕಾಲ ತಾಯಿ, ಆ ಪಟ್ಟಣ ಶೆಟ್ಟಿಯ ತಾಯಿ ಎಷ್ಟು ಚಂದ ಮಗುವನ್ನ ಏನಪ್ಪಾ ಅಂತಂದ್ರ ಬೆಳೆಸಿದ್ದಳು ಅಂತಂದ್ರ, ಈ ತನ್ನ ಮಕ್ಕಳಿಗೆ ಏನು ಪ್ರೀತಿ ನೀಡ್ತಿದ್ದಳು ಆ ಪ್ರೀತಿಯನ್ನ ಆ ಬಾಲಕನಿಗೆ ನೀಡ್ಲಿಲ್ಲ. ಆಶ್ಚರ್ಯ ಅನಿಸ್ಬೋದು ನಿಮ್ಗ. ತನ್ನ ಮಕ್ಕಳಿಗೆ ಪ್ರೀತಿ ನೀಡುವಂಥದ್ದನ್ನ ಆ ಬಾಲಕನಿಗೆ ನೀಡ್ಲಿಲ್ಲ ಅಂತಂದ್ರ ಅವನನ್ನ ಮಗ ಅಂತ ಹೇಳಿ ತಿಳ್ಕೊಲಿಲ್ಲ, ಅವನನ್ನ ದೇವರು ಬಂದ ನಮ್ಮ ಮನೆಗೆ ಅಂತ ಹೇಳಿ ತಿಳ್ಕೊಂಡ್ಲು ತಾಯಿ. ದೇವರು ಬಂದ ನಮ್ಮ ಮನೆಗೆ ಅಂತ ಹೇಳಿ. ಎಂತಹ ಅದ್ಭುತ ತಾಯಿ ನೋಡ್ರಿಕೆ. ಆ ತಾಯಿಗೆ ನಮ್ದೊಂದು ನಮಸ್ಕಾರ ಸಲ್ಲಲೇಬೇಕು. ಯಾಕಂದ್ರ ಮೂರು ವರ್ಷಗಳ ಕಾಲ ಬಾಲಕನನ್ನ ಹೆಂಗ ಬೆಳೆಸಿದ್ಲು ಅಂತಂದ್ರ, ಬಾಲಕ ದಯಾನಂದ ಆ ಅಡಿಗೆ ಆದ ಕೂಡಲೇ ಪ್ರಸಾದಕ್ಕೆ ಏನು ಕೂಡ್ತಿದ್ದ, ಅವನ ಪ್ರಸಾದ ಮುಗಿಯುವವರೆಗೂ ಮನೆ ಮಂದಿ ಎಲ್ಲ ಯಾರು ಒಂದು ತುತ್ತು ಅನ್ನವನ್ನ ಬಾಯಿಗೆ ಹಾಕ್ತಿಲ್ಲಾಗಿದ್ರು.
ಬಾಲಕ ದಯಾನಂದನ ಪ್ರಸಾದ ಆದ ನಂತರ ತನ್ನ ಮಕ್ಕಳಿಗೆ ಊಟಕ್ಕೆ ಬಡಿಸಿದ್ದಳು, ಆಮೇಲೆ ತಾನು ಊಟ ಮಾಡ್ತಿದ್ದಳು ಆ ಮಹಾತಾಯಿ. ಎಂತಹ ಸಾಧ್ವಿ ಶಿರೋಮಣಿ ನೋಡ್ರಿ ಆ ತಾಯಿ. ಎಂತಹ ಪ್ರೀತಿ ಇರ್ತತ್ ನೋಡ್ರಿ ಆ ತಾಯಿ ಹೃದಯದೊಳಗ ಅಂತಂದ್ರೆ ಅದು ಹೇಳಲು ಅದು ಅಸಾಧ್ಯ. ಅದನ್ನ ಅಂತಹ ಪ್ರೀತಿಯನ್ನ ಬಾಲಕ ದಯಾನಂದಗ ತಾಯಿ ಒದಗಿಸಿಕೊಟ್ಲು. ತನ್ನ ಮಕ್ಕಳಿಗೆ ನೀಡುವುದಕ್ಕಿಂತ ಮೊದಲ ದಯಾನಂದಗ ಏನು ಇಚ್ಛಾ ಇತ್ತು ಅದನ್ನೆಲ್ಲ ಪೂರೈಸ್ತಿದ್ದಳು. ದಯಾನಂದಗಂತ ಹೇಳೇ ಒಂದು ವಿಶೇಷವಾದ ಕೊಠಡಿಯನ್ನು ಕೊಟ್ಲು. ವಿದ್ಯಾಭ್ಯಾಸಕ್ಕೆ ಒಂದು ಬೇರೆ ಕೊಠಡಿ ವ್ಯವಸ್ಥೆ ಮಾಡಿಳು. ಎಲ್ಲ ಸ್ವಚ್ಛತಾ ಕಾರ್ಯಗಳನ್ನ ದಯಾನಂದನ ಕೊಠಡಿಯನ್ನ ಎಷ್ಟು ನೀಟಾಗಿ ಇಡ್ತಿದ್ದಳು ಅಂತಂದ್ರೆ ದಯಾನಂದನ ಲಕ್ಷ್ಯ ಪುಸ್ತಕದ ವಿನಃ ಬೇರೆ ಕಡೆ ಹೋಗಬಾರದು, ಆ ರೀತಿಯಾಗಿ ತಾಯಿ ಬೆಳೆಸಿದಳು. ಪೂಜೆಗಾಗಿ ವ್ಯವಸ್ಥೆಯನ್ನು ಮಾಡಿಕೊಡ್ತಿದ್ದಳು. ಎಲ್ಲರೂ ಸೇರಿ ಪೂಜೆಯನ್ನು ಮಾಡ್ತಿದ್ರು, ಪ್ರಸಾದ ಮಾಡ್ತಿದ್ರು. ಆ ವಾತಾವರಣ ನೋಡ್ರಿ, ಅದು ಮನೆ ಮನೆ ರೀತಿಯಾಗಿ ಇರಲಿಲ್ಲ, ಅದೊಂದು ಮಂದಿರದ ರೀತಿ ಮಾಡಿಬಿಟ್ಟಿದ್ದಳು ತಾಯಿ, ಮಂದಿರದ ರೀತಿ ಮಾಡಿದ್ರು. ಅಂತಹ ಸಾಧ್ವಿ ಶಿರೋಮಣಿಯ ಹತ್ತಿಕ ಎಂಟನೇ ತರಗತಿಯವರೆಗೆ ಬಾಲಕ ದಯಾನಂದ ಬಹಳ ಚೂಟಿಯಾಗಿ ವಿದ್ಯಾವಂತನಾಗಿ ಎಲ್ಲವನ್ನ ತಿಳ್ಕೊಂಡು ಮುಗಿಸಿದ. ಇನ್ನು ಎಂಟನೇ ತರಗತಿಯಿಂದ ನಂತರ ಅವನ ಉನ್ನತ ವಿದ್ಯಾಭ್ಯಾಸ ಎಲ್ಲಿ ಆಯಿತು ಅಂತಂದ್ರೆ ವಿಜಯಪುರದ ಎಸ್ ಎಸ್ ಹೈಸ್ಕೂಲ್ನೊಳಗಾಯಿತು. ವಿಜಯಪುರದ ಸಿದ್ದೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಎಸ್ ಎಸ್ ಹೈಸ್ಕೂಲ್ ಮತ್ತು ಕಾಲೇಜ್ ಇದೆ, ನಿಮಗೆಲ್ಲ ಗೊತ್ತಿರಬಹುದು. ಅದೇ ಎಸ್ ಎಸ್ ಹೈಸ್ಕೂಲ್ನಲ್ಲಿ ಎಂಟನೇ ತರಗತಿಯಿಂದ ಒಂಬತ್ತು ಹತ್ತನೇ ತರಗತಿ ಆಯಿತು. ಅದಾದ ನಂತರ ವಿಜಯಪುರದ ಪ್ರತಿಷ್ಠಿತ ಕಾಲೇಜು ವಿಜಯ ಕಾಲೇಜಿನಲ್ಲಿ ಬಾಲಕ ದಯಾನಂದ ಪಿ ಯು ಸಿ ಅಧ್ಯಯನವನ್ನ ಮಾಡಿದ. ಪಿ ಯು ಸಿ ಅದಾದ ನಂತರ ಬಿ ಎ ಪದವಿ ಪದವಿಯನ್ನು ಸಹ ಅದೇ ವಿಜಯ ಕಾಲೇಜಿನಲ್ಲಿ ಮುಗಿಸಿ ಆ ಎಂ ಎ ವ್ಯಾಸಂಗವನ್ನ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಅವರ ಉನ್ನತ ವಿದ್ಯಾಭ್ಯಾಸ ಕೂಡ ಆಯಿತು. ಎಂ ಎ ಪದವಿಯನ್ನ ಪಡ್ಕೊಂಡು ಮತ್ತೆ ವಿಜಯಪುರದಲ್ಲಿರುವಂತಹ ಕಾಮರ್ಸ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕ ಆಗಿ ದಯಾನಂದ ಶಿವಯೋಗಿಗಳು ತಮ್ಮ ಸೇವೆಯನ್ನ ಪ್ರಾರಂಭ ಮಾಡ್ತಾರೆ. ಎಂತಹ ಅದ್ಭುತ ಪಾಂಡಿತ್ಯವನ್ನ ಹೊಂದಿದ್ರು ದಯಾನಂದ ಶಿವಯೋಗಿಗಳು ಅಂತಂದ್ರೆ, ಇವರ ಈ ಉಪನ್ಯಾಸ ಏನಿತ್ತಲ್ರಿ, ಈ ಉಪನ್ಯಾಸವನ್ನ ಕೇಳಬೇಕಂದ್ರ ಕಾಲೇಜು ವಿದ್ಯಾರ್ಥಿಗಳು ತುದಿಗಾಲ ಮ್ಯಾಗ ನಿಲ್ತಿದ್ರು. ಅಷ್ಟು ಅದ್ಭುತವಾದ ಪಾಠವನ್ನ ಯಾರು ಮಾಡ್ತಿದ್ರು ಅಂತಂದ್ರೆ ದಯಾನಂದ ಶಿವಯೋಗಿಗಳು ಮಾಡ್ತಿದ್ರು ವಿಜಯಪುರದ ಕಾಮರ್ಸ್ ಕಾಲೇಜಿನಲ್ಲಿ. ಇಷ್ಟೆಲ್ಲ ವಿದ್ಯಾಭ್ಯಾಸ ಆಯ್ತು. ಇನ್ನು ಸಂಗನ ಬಸವ ಶಿವಯೋಗಿಗಳಿಗೆ ನೋಡ್ರಿ ಒಂದು ವಿಚಾರ ತಲೆಯಲ್ಲಿ ಬಂತು. ಏನು ಅಂತಂದ್ರ ಯರ್ನಾಳ ಮಠದ ಏನಪ್ಪಾ ಅಂತಂದ್ರ ಪೀಠಾಧಿಪತಿಯಾಗಿ ಪಟ್ಟವನ್ನ ಕಟ್ಟಬೇಕಾಗಿದೆ ದಯಾನಂದಗ ಅಂತ ಹೇಳಿ.
ಈ ವಿಚಾರ ಯರ್ನಾಳ ಮಠದ ಎಲ್ಲ ಗ್ರಾಮದ ಜನರನ್ನ ಕೂಡಿಸಿ ಒಂದು ದಿವಸ ಚರ್ಚೆಯನ್ನು ಮಾಡ್ತಾರ ಸಂಗನ ಬಸವ ಶಿವಯೋಗಿಗಳು. ನೋಡ್ರಪ್ಪ, ಈಗಾಗಲೇ ನಮ್ಮ ದಯಾನಂದನ ವಿದ್ಯಾಭ್ಯಾಸ ಮುಗ್ದದ, ಪ್ರಾಧ್ಯಾಪಕ ಆಗಿಯೂ ಕೂಡ ಸೇವೆಯನ್ನ ಸಲ್ಲಿಸ್ತಾ ಇದ್ದಾನೆ, ಎಲ್ಲ ರೀತಿಯ ಜ್ಞಾನವನ್ನ ಪಡ್ಕೊಂಡಾನ. ಇನ್ನ ಈ ಮಠದ ಜವಾಬ್ದಾರಿಯನ್ನ ಅವನಿಗೆ ಒಪ್ಪಿಸಿಬಿಡೋಣ ಅಂತಂದಾಗ ಯರ್ನಾಳ ಮಠದ ಗ್ರಾಮಸ್ಥರು ನೋಡ್ರಿ ಬಹಳ ಹರ್ಷ ಹರ್ಷವನ್ನ ವ್ಯಕ್ತಪಡಿಸಿ, ಆಯ್ತ್ರಿ ಅಪ್ಪಾರ, ನಾವು ಪಟ್ಟವನ್ನ ಕಟ್ಟೋಣ ದಯಾನಂದ ಅಪ್ಪಾಜಿ ಅವರಿಗೆ ಅಂತ ಹೇಳಿ ಎಲ್ಲರೂ ಒಮ್ಮತದಿಂದ ಒಪ್ಕೊಂಡು ಬಿಟ್ರು. ಯಾರೂ ಚಕಾರ ಎತ್ತಲಿಲ್ಲ. ಯಾಕಂದ್ರ ಈ ತೀರ್ಮಾನ ಈಗಾದದ್ದಲ್ಲ, ಆ ಬಾಲಕ ಹುಟ್ಟುವಂತ ಸಂದರ್ಭದಲ್ಲೇ ಆಗಿದ್ದ ತೀರ್ಮಾನ. ಆಯ್ತು ಅಂತ ಹೇಳಿ ಎಲ್ಲ ಯರ್ನಾಳ ಗ್ರಾಮದ ಜನ ಒಪ್ಕೊಂಡ್ರು ಒಪ್ಕೊಂಡ್ರು. ಸಂಗನ ಬಸವ ಶಿವಯೋಗಿಗಳು ದಯಾನಂದ ಶಿವಯೋಗಿಗಳಂತ ಕರೆಸಿ, ಇನ್ನ ದಯಾನಂದ ನಿನ್ನ ಕೆಲಸ ಏನಪ್ಪಾ ಅಂತಂದ್ರ ನೀನು ಮಠದ ಉಸ್ತುವಾರಿಯನ್ನು ವಹಿಸ್ಕೋಬೇಕಪ್ಪ ಅಂಥೇಳಿ ಆಜ್ಞೆ ಮಾಡಿದ್ರು. ಈ ಮಠದ ಉಸ್ತುವಾರಿನ ವಹಿಸ್ಕೋಬೇಕು, ಪೀಠಾಧಿಪತಿ ಆಗಬೇಕು ಅಂದ ಕೂಡಲೇ ಯರ್ನಾಳದೊಳಗ ನೋಡ್ರಿ ಹಬ್ಬದ ವಾತಾವರಣ ನೆರವೇರ್ಲಕ್ಕಿತ್ತು. ಸುಮಾರು ಒಂದು ತಿಂಗಳ ಕಾಲ ಯರ್ನಾಳದ ಜನ ಏನ್ ಮಾಡಿದ್ರಿ ಅಂತಂದ್ರ ಮಠವನ್ನ ಶೃಂಗರಿಸ್ತಿದ್ರು. ಆ ಪೀಠದ ಏನು ಅಧಿಪತಿ ಇನ್ನು ಬರೋರಿದ್ದಾರೆ, ಪೀಠಾಧಿಪತಿಗಳು ಬರೋರಿದ್ದಾರೆ ಅಂತ ಹೇಳಿ ಆ ಯರ್ನಾಳ ಮಠವನ್ನ ಆ ಸ್ವರ್ಗದ ರೀತಿ ಮಾಡಿಬಿಟ್ಟಿದ್ರಿ, ಸ್ವರ್ಗದ ರೀತಿ ಮಾಡಿಬಿಟ್ಟಿದ್ರು. ಭೂಮಿ ಮ್ಯಾಗ ಏನಪ್ಪಾ ಅಂತಂದ್ರ ಕೈಲಾಸವನ್ನ ಇಳಿಸಿಬಿಟ್ರು. ಎಲ್ಲರಿಗೂ ಏನಪ್ಪಾ ಅಂದ್ರ ಕರ್ನಾಟಕದಾದ್ಯಂತ ಆಮಂತ್ರಣಗಳು ಹೋಯ್ತು, ಯರ್ನಾಳ ಮಠಕ್ಕೆ ಪೀಠಾಧಿಪತಿಗಳ ನೇಮಕ ಮಾಡೋರಿದ್ದಾರ ಅಂತ ಹೇಳಿ ಎಲ್ಲ ಸಾಕಷ್ಟು ಮಠಾಧೀಶರಿಗೆ ಆಹ್ವಾನ ಹೋಯ್ತು, ಸಾಹಿತಿಗಳಿಗೆ ಆಹ್ವಾನ ಹೋಯ್ತು, ಕವಿಗಳಿಗೆ ಆಹ್ವಾನ ಹೋಯ್ತು, ರಾಜಕಾರಣಿಗಳಿಗೆ ಆಹ್ವಾನ ಹೋಯ್ತು, ಎಲ್ಲ ಭಕ್ತ ಸಮೂಹ ಗಣಗಳ ಎಲ್ಲರಿಗೂ ಆಹ್ವಾನ ಹೋಯ್ತು. ಎಲ್ಲರೂ ದೂರದ ಊರಿಂದ ಊರಿಂದ ಎಲ್ಲ ಕಡೆದಿಂದ ಯರ್ನಾಳ ಮಠಕ್ಕೆ ಬರ್ಲಾಕ ಪ್ರಯತ್ನ ಮಾಡ್ರು. ತಮ್ಮ ಸೇವೆಯನ್ನ ನಿಸ್ವಾರ್ಥವಾಗಿ ಸೇವೆಯನ್ನ ಸಲ್ಲಿಸಲಿಕ್ಕೆ ಜನ ಬರ್ಲಕತ್ರು. ಎಷ್ಟು ಸಾಗರೋಪಾದಿಯಲ್ಲಿ ಬಂತ್ರಿ ಜನ, ಅದು ಸಾಗರೋಪಾದಿಯಲ್ಲಿ ಸಾಗರೋಪಾದಿಯಲ್ಲಿ ಜನ ಅಷ್ಟು ಬಂದ್ರು ಕೂಡ ಯರ್ನಾಳ ಮಠದ ಜನ ನೋಡ್ರಿ, ಆ ಹೊರಗಿಂದ ಯಾರು ಬಂದಾರಲ್ಲ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದಂಗ ಮಠದೊಳಗ ಎಲ್ಲ ರೀತಿ ವ್ಯವಸ್ಥೆ ಮಾಡ್ರು. ಮಠದೊಳಗೆ ಜಾಗ ಸಾಲುದಿಲ್ಲ ಅಂತೇಳಿ ತಮ್ಮ ತಮ್ಮ ಮನೆಗೆ ಕರ್ಕೊಂಡು ಹೋಗಿ ಅವ್ರನ್ನೆಲ್ಲ ಇಟ್ಕೊಂಡ್ರು, ಅವರಿಗೆ ಊಟೋಪಚಾರಗಳನ್ನ ಮಾಡಿಸಿದ್ರು. ಎಲ್ಲ ಬಂದಂತ ಭಕ್ತಾದಿಗಳಿಗೆ ತಮ್ಮ ಮನೆಯಿಂದ ಬುತ್ತಿ ಕಟ್ಕೊಂಡು ಬಂದ್ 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 ಬಂದ ಅಲ್ಲಿ ಉಣಿಸ್ತಿದ್ರು ಮಠದೊಳಗೆ. ಎಂತಹ ಅದು ಅದ್ಭುತ ಆ ದೃಶ್ಯ. ಅಂತಹ ದೃಶ್ಯವನ್ನ ನಾನು ನೋಡಿಲ್ಲ ಅನ್ನುವಂತಹದ್ದು ಒಂದು ಕೊರಗು ನನ್ನ ಮನಸ್ಸಿನೊಳಗ ಈಗ ಕಾಡ್ಲಿಕ್ಕತ್ತದ. ಅಂತಹ ದೃಶ್ಯವನ್ನ ನಾನೂ ಕೂಡ ನೋಡ್ಬೇಕಾಗಿತ್ತಲ್ಲ ಅನ್ನುವಂತಹ ಅದೊಂದು ಕೊರಗು ನೋಡ್ರಿ ನನಗೂ ಕೂಡ ಕಾಡ್ಲಿಕ್ಕತ್ತದ.
ಇಂತಹ ಈ ಸಂದರ್ಭದೊಳಗೆ ದಯಾನಂದನನ್ನ ಕರೆಸಿ ಸಂಗನ ಬಸವ ಶಿವಯೋಗಿಗಳೇನಂದ್ರು, ದಯಾನಂದ, ಇಷ್ಟು ದಿನಗಳ ಕಾಲ ಈ ಮಠವನ್ನ ನಾನು ಉಸ್ತುವಾರಿ ವಹಿಸಿದ್ದೆ, ಇನ್ನು ಮ್ಯಾಗ ಇದು ನಿನ್ನ ಜವಾಬ್ದಾರಿ, ನನ್ನ ಜವಾಬ್ದಾರಿಯನ್ನ ನಾನು ಬಿಟ್ಟ ಇದನ್ನ ನಿನಗ ವಹಿಸ್ತಾ ಇದ್ದೀನಪ್ಪ ಅಂತ ಹೇಳಿ ತಮ್ಮಲ್ಲಿರುವಂತಹ ಜೋಳಿಗೆಯನ್ನ ತೆಗೆದು ದಯಾನಂದಗ ಏನಪ್ಪಾ ಅಂತಂದ್ರ ಜೋಳಿಗೆಯನ್ನ ಹಾಕಿದ್ರು. ದಯಾನಂದನ ಜೋ ಕೊಳ್ಳಾಗ ಜೋಳಿಗೆಯನ್ನ ಹಾಕಿ ಸಂಗನ ಬಸವ ಶಿವಯೋಗಿಗಳು ಏನಂದ್ರ ನೋಡ್ರಿ, ದಯಾನಂದ, ಈ ಕಾರ್ಯದ ನಿಮಿತ್ತ ನೀನು ಏನ್ ಮಾಡುವಂತಂದ್ರ ಒಂದು ಐದು ಮನಿ ಹೋಗಿ ಭಿಕ್ಷಾಟನೆ ಮಾಡ್ಕೊಂಡು ಬಾಪ ಅಂದ್ರು. ನೋಡ್ರಿ, ಐದು ಮನಿ ಭಿಕ್ಷಾಟನೆ ಮಾಡ್ಕೊಂಡ ಬಾ ಅಂದ ಕೂಡಲೇ ದಯಾನಂದ ಶಿವಯೋಗಿಗೆ ಒಮ್ಮೆ ಒಂದು ರೀತಿ ದಿಗ್ಭ್ರಾಂತ ಆಗ್ಬಿಡ್ತು. ಎಲ್ಲೋ ದಯಾನಂದ ಶಿವಯೋಗಿಗಳ ಮನಸ್ಸಿನೊಳಗ ಒಂದಿಷ್ಟು ಹೊಲಸು ಬಂದಿತ್ರಿ. ಯಾಕಂದ್ರೆ ಚಿನ್ನದ ಸೂಜಿ ಆದರೂ ಸಹ ಆ ಸೂಜಿಯ ತೂತಿನಲ್ಲಿ ಒಂದು ಸ್ವಲ್ಪ ಕಚರ ಸಿಕ್ಕಿತ್ತು. ಆವಾಗ ದಾರವನ್ನ ಪೋಣಿಸ್ಲಾಕ ಹೆಂಗ ಆಗುದಿಲ್ಲ ಅಂತ ಹೇಳಿ ಆ ಕಚರನ್ನ ತೆಗಿಬೇಕಾಗಿತ್ತು. ಅದಕ್ಕೆ ಸಂಗನ ಬಸವ ಶಿವಯೋಗಿಗಳು ಏನ ಉಪಾಯವನ್ನು ಹುಡಿದ್ರು ಅಂತಂದ್ರ, ಐದು ಮನೆ ನೀನು ಭಿಕ್ಷಾಟನೆ ಮಾಡಿ ಬರಬೇಕು ಅಂದ್ಬಿಟ್ರು. ಹಿಂಗಂದಾಗ ದಯಾನಂದ ಶಿವಯೋಗಿಗಳು ನೋಡ್ರಿ, ನಾನು ನಿಮ್ಮ ಆಶೀರ್ವಾದದಿಂದ ಜನಿಸಿದವನು, ಉನ್ನತ ವ್ಯಾಸಂಗವನ್ನು ಪಡ್ಕೊಂಡವನು, ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಎಂ ಎ ಪದವಿಯನ್ನು ಪಡ್ಕೊಂಡು ಪ್ರಾಧ್ಯಾಪಕ ಆಗಿ ಕೆಲಸ ಮಾಡೋನು, ಭಿಕ್ಷಾಟನೆಯನ್ನ ಮಾಡಬೇಕು ಅನ್ನೋಂಥ ಅಳಕ ಅವರಲ್ಲಿ ಬಂದಿತ್ತೋ ಏನೋ, ಅಥವಾ ಆ ಅಳಕ ಬಂದೈತಿ ಅನ್ನುವಂಥ ವಿಚಾರ ಸಂಗನ ಬಸವ ಶಿವಯೋಗಿಗಳಿಗೆ ಗೊತ್ತಾಗಿತ್ತೋ ಏನೋ. ಈ ವಿಚಾರವಾಗಿ ಸಂಗನ ಬಸವ ಶಿವಯೋಗಿಗಳು ಆ ಪ್ರಸ್ತಾಪವನ್ನ ವ್ಯಕ್ತಪಡಿಸರು. ಐದು ಮನಿಗೆ ಹೋಗಿ ನೀನು ಭಿಕ್ಷಾ ತಗೊಂಡ್ಬರ್ಬೇಕಂದಾಗ ಜೋಳಿಗೆಯನ್ನ ಹಾಕೊಂಡು ನಮ್ಮ ಅಪ್ಪಾಜಿಯವರ ಆಜ್ಞೆ ಆಗೈತಿ ಅಂತ ಹೇಳಿ ಐದು ಮನೆ ಭವತಿ ಭಿಕ್ಷಾನ್ ದೇಹಿ ಅಂತ ಹೇಳಿ ದಯಾನಂದ ಮನಿ ಮನಿಗೆ ಹೋಗಿ ಭಿಕ್ಷಾನ್ನ ಬೇಡ್ಕೊಂಡು ಆ ಮಠಕ್ಕೆ ಬರೋದ್ರೊಳಗ ದಯಾನಂದ ಮನಸ್ಸ, ದಯಾನಂದ ಶಿವಯೋಗಿಯ ಮನಸ್ಸು ನಿಷ್ಕಲ್ಮಶವಾಗಿತ್ತು. ಎಲ್ಲ ಭಾರವನ್ನ ಏನಪ್ಪಾ ಅಂತಂದ್ರ ತಲೆಯಾಗಿಂದು ಮನಸ್ಸಿನಾಗಿಂದು ದಯಾನಂದ ಶಿವಯೋಗಿಗಳು ತೆಗೆದು ಹಾಕಿಬಿಟ್ಟಿದ್ರು. ಈ ಭಾವ ಬರ್ಲಿ ಅಂತ ಹೇಳಿ ಆ ಸಂಗನ ಬಸವ ಶಿವಯೋಗಿಗಳು ಈ ರೀತಿ ಮಾಡಿದ್ರು. ಹೆಂಗ ದಯಾನಂದ ಶಿವಯೋಗಿಗಳ ಮನಸ್ಸಿನೊಳಗ ಭಾವ ಬಂದಿತ್ತು ಅಂದ್ರ, ನನ್ನ ಶಿಕ್ಷಣ ಅಷ್ಟಾಗೈತಿ ಇಷ್ಟಾಗೈತಿ ಅನ್ನುವಂಥ ವಿಚಾರ ಇಲ್ಲ, ನಾನು ದೇ ಇವರು ಸಂಗನ ಬಸವ ಶಿವಯೋಗಿಗಳ ಆಶೀರ್ವಾದದಿಂದ ಹುಟ್ಟೇನಿ ಅನ್ನುವಂತಹ ಗರ್ವವೂ ಕೂಡ ಇಲ್ಲ, ಎಲ್ಲ ರೀತಿಯ ಗರ್ವ ಇಲ್ಲ, ಯಾವುದೇ ರೀತಿಯ ಏನಪ್ಪಾ ಅಂತಂದ್ರ ಮೋಹ ಮಮಕಾರಗಳು ಸಹ ಈ ಸಮಾಜದ ಮ್ಯಾಗ ಇಲ್ಲ, ಎಲ್ಲವುಗಳನ್ನ ತೆಗೆದುಬಿಟ್ರು. ನಾನು ಒಬ್ಬ ಏನಪ್ಪಾ ಅಂತಂದ್ರ ಸಮಾಜಮುಖಿಯಾಗಿ ಸೇವೆಯನ್ನ ಮಾಡ್ಲಿಕ್ಕೆ ಬಂದಂತಹ ಒಬ್ಬ ಸಾಮಾನ್ಯ ಪುರುಷ ಆದನಿ ಅನ್ನುವಂತಹ ಭಾವವನ್ನ ಆ ದಯಾನಂದ ಶಿವಯೋಗಿಗಳು ತಾಳ್ಕೊಂಡು ಬಿಟ್ರು.
ಅಂತಹ ಭಾವ ಏನು ಬಂತಲ್ರಿ ಅವರಿಗೆ. ಅವಾಗ ಸಂಗನ ಬಸವ ಶಿವಗಳಂದ್ರು, ಈಗ ನೀನೇನಪ್ಪಾ ಅಂದ್ರ ಪುಟಕ್ಕಿಟ್ಟ ಚಿನ್ನ ಆಗಿಬಿಟ್ಟಿದಿ, ನೀನು ಶುಭ್ರವಾಗಿ ಹೊಳೆಯುವಂತ ವಜ್ರ ಆದಿ, ಆಗಲಿ ನಿನ್ನ ಪೀಠಕ್ಕೆ ಏನಪ್ಪಾ ಅಂತಂದ್ರ ಅಧಿಪತಿಯ ಕಾರ್ಯ ಆ ಎಲ್ಲ ನೆರವೇರ್ಲಿ ಸಾಂಗವಾಗಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ರು. ಎಲ್ಲ ಶಿವಯೋಗಿಗಳು ಸಾಕಷ್ಟು ಜನ ಏನು ಸೇರಿದ್ರು, ಎಲ್ಲ ಕಡೆಯಿಂದ ಬಂದಿದ್ರು. ಎಲ್ಲರೂ ಏನಪ್ಪಾ ಅಂತಂದ್ರ ದಯಾನಂದ ಶಿವಯೋಗಿಗಳಿಗೆ ಆ ಪಟ್ಟವನ್ನ ಕಟ್ತಾರ. ಪಟ್ಟವನ್ನ ಕಟ್ಟಿದ ಕೂಡಲೇ ಎರ್ನಾಳದ ಮಠದ ಜನ, ಆಹಾ ನಮ್ಮ ಮಠಕ್ಕೆ ಪೀಠಾಧಿಪತಿಗಳು ಬಂದ್ರು ಅಂತ ಹೇಳಿ ಏನು ಸಂತೋಷದ ಕಣ್ಣೀರನ್ನ ಸುರಿಸ್ತಿದ್ರಿ, ಏನು ಸಂತೋಷದ ಕಣ್ಣೀರನ್ನ ಸುರಿಸ್ತಿದ್ರು. ಭಗವಂತ ನಮ್ಮ ಸೇವೆಯನ್ನ ಮಾಡ್ಲಿಕ್ಕೆ ಬಂದ ಅಂತ ಹೇಳಿ ತಿಳ್ಕೊಂಡು ಬಿಟ್ರು ಎರ್ನಾಳದ ಜನ. ಎಂತಹ ಮಾತೃ ಹೃದಯ ಜನಗಳ್ರಿ ಎರ್ನಾಳದವರು. ಅಂತಹ ದಯಾನಂದ ಶಿವಯೋಗಿಗಳ ನೋಡ್ರಿ ಆ ಪೀಠವನ್ನ ಅಲಂಕರಿಸ್ತಾರ. ಪೀಠವನ್ನ ಅಲಂಕರಿಸಿ ಅವ್ರು ಏನು ಕೆಲಸ ಮಾಡ್ತಿದ್ರು ಅಂದ್ರ ದಿವ್ಸಿಗೆ ಮೂರು ಸಲ ಏನಪ್ಪಾ ಅಂತಂದ್ರ ಲಿಂಗ ಪೂಜೆಯನ್ನ ಮಾಡ್ತಿದ್ರು. ಒಂದು ಸಲ ಪೂಜಾಕ ಕುಂತ್ರು ಅಂದ್ರ ಮೂರು ತಾಸು ಎದ್ದೇಳ್ತಿಲ್ಲಾಗಿದ್ರು. ಅಷ್ಟ ಅವರ ಮನಸ್ಸು ಏನ ಆಗಿಬಿಟ್ಟಿತು ಅಂತಂದ್ರ ಈ ಪಾರಮಾರ್ಥದ ಕಡೆ ತಿರುಗಿಬಿಡ್ತು, ಸಾಕಾರ ಜಗತ್ತನ್ನ ಮರಿಲಿಕ್ಕೆ. ಮೂರು ಮೂರು ತಾಸ ಲಿಂಗ ಪೂಜೆಯನ್ನ ಮಾಡ್ತಿದ್ರು. ಎಂತಹ ಶಕ್ತಿ ಅವರಲ್ಲಿ ಬಂದು ಬಿಡ್ತು ಅಂತಂದ್ರೆ ನೋಡ್ರಿ, ದಿನದ ಇಪ್ಪತ್ನಾಲ್ಕು ಗಂಟೆಯೊಳಗ ಒಂಬತ್ತು ತಾಸು ಪೂಜೆ ನಡೀತಿತ್ತು ರೀ. ಒಂಬತ್ತು ತಾಸು ಪೂಜೆ ನಡೀತಿತ್ತು. ಏನು ಸಾಮಾನ್ಯ ಅನ್ನೋದು? ಒಂಬತ್ತು ತಾಸು ಪೂಜೆ ನಡೆಯೋದು ಏನು ಸಾಮಾನ್ಯ? ಅಂತಹ ಪೂಜೆಯನ್ನ ನೆರವೇರಿಸಿದ ನಂತರ ಎಲ್ಲ ಪೂಜಾ ಕೈಂಕರ್ಯಗಳ ಮುಗಿದ ನಂತರ ಸಮಾಜಮುಖಿ ಕಾರ್ಯಗಳು ನಡೀತಿದ್ದು. ಭಕ್ತರು ಏನು ಬರ್ತಾರ, ತಮ್ಮ ಕಷ್ಟಗಳನ್ನ ತಗೊಂಡು ಏನು ಮಠಕ್ಕೆ ಭಕ್ತರು ಬರ್ತಾರ, ಆ ಭಕ್ತರ ಕಷ್ಟಗಳನ್ನ ತನ್ನ ಕಷ್ಟ ಅಂತ ಹೇಳಿ ತಿಳ್ಕೊಂಡು ಅವರಿಗೆ ಮಾತೃ ಹೃದಯ ಆದಂತಹ ಆ ದಯಾನಂದ ಶಿವಯೋಗಿಗಳು ಸಾಂತ್ವನವನ್ನು ಹೇಳ್ತಿದ್ರು. ಅದು ಎಂತಹ ಸಾಂತ್ವನ ಅಂತಂದ್ರೆ ತಾಯಿನ ಮಗುಗೆ ಏನಪ್ಪಾ ಅಂತಂದ್ರೆ ರಮಿಸುವ ರೀತಿಯಲ್ಲಿ ರಮಿಸ್ತಿದ್ರು. ಅವರಿಗೆ ಯಾವ ರೀತಿ ಕಷ್ಟಗಳು ಬಂದಾವನ್ನಂದ್ರ ಅರಿತು ಅದನ್ನ ಬಗೆಹರಿಸಲಿಕ್ಕೆ ಸಾಕಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಕೋಂತ ಬಂದ್ರು. ಈ ವಿಚಾರ ನೋಡ್ರಿ, ಅವ್ರದ್ದು ಎಂಥ ನಾಲಿಗೆ ಅಂದ್ರ ಮೊದಲ ಹೇಳಿದ್ನ ನಿಮ್ಗೆ, ಅವ್ರದ್ದು ಖರೆ ನಾಲಿಗೆ ಆಗಿತ್ತು. ಏನು ನುಡಿತಿದ್ರು ಅದು ನೆರವೇರ್ತಿತ್ತು. ಲಿಂಗ ಪೂಜೆ ಏನಪ್ಪಾ ಅಂತಂದ್ರ ನಿರಂತರ ನಡೆದ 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 ದಯಾನಂದ ಶಿವಯೋಗಿಗಳ ಎಂತಹ ವ್ಯಕ್ತಿ ಆಗಿಬಿಟ್ರು ಅಂತಂದ್ರ ಎಲ್ಲ ಹಿಂದ ಆಗೋದು ಮುಂದ ಆಗೋದು ಈಗ ನಡೆಯೋದು ಎಲ್ಲ ವಿಚಾರಗಳು ಅವರಿಗೆ ಗೊತ್ತಾಗ್ತಾ ಹೋಯ್ತು. ತ್ರಿಕಾಲ ಜ್ಞಾನಿಗಳಾಗಿ ಅವರು ಹೊರಹೊಮ್ಮಿದ್ರು. ಈ ವಿಚಾರ ಏನು ಎರ್ನಾಳದ ಸುತ್ತೆಲ್ಲ ಹಬ್ಬಿ ಬಿಡ್ತು. ಜನರಿಂದ ಜನರಿಗೆ ಜನರಿಂದ ಜನರಿಗೆ ಆಹಾ ಇಂತಹ ಮಹಾಪುರುಷ ಇಲ್ಲಿದ್ದಾನನ್ನುವಂತಹ ಸುದ್ದಿ ಕರ್ನಾಟಕದಾದ್ಯಂತ ಹಬ್ಬಿ ಬಿಡ್ತು.
ಕರ್ನಾಟಕದಾದ್ಯಂತ ಹಬ್ಬಿದ ಜನ ಏನು ತಿಳ್ಕೊಂಡಿತ್ತಲ್ಲ ಆ ವಿಚಾರ, ಎಲ್ಲರೂ ಏನಪ್ಪಾ ಅಂತಂದ್ರ ದಯಾನಂದ ಶಿವಯೋಗಿಗಳನ್ನ ನೋಡಬೇಕು, ಅವರನ್ನ ಭೇಟಿ ಆಗಬೇಕು, ಅವರಿಂದ ಆಶೀರ್ವಾದವನ್ನ ಪಡ್ಕೋಬೇಕಂತ ಹೇಳಿ ಸಾಂಗೋಪವಾಗಿ ಸಾಂಗವಾಗಿ ಬರ್ಲಿಕ್ಕೆ ಪ್ರಯತ್ನ ಮಾಡ್ರು. ಎಲ್ಲರೂ ಬಂದ್ರು. ಇಷ್ಟೆಲ್ಲ ಏನು ಜನ ಹೆಚ್ಚಾಗ್ತಾ ಬಂತು ಮಠದೊಳಗ. ಜನ ಹೆಚ್ಚಾದಂಗ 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 ಮಠದೊಳಗ ಊಟದ ವ್ಯವಸ್ಥೆಯೊಳಗ ಏರ್ಪೇರ್ ಆಗ್ಲಿಕ್ಕತ್ತು. ಊಟದ ವ್ಯವಸ್ಥೆ ಒಳಗೆ ಏರ್ಪೇರ್ ಆಗಲ್ಲ ಅಂತಲೇ ದಯಾನಂದ ಶಿವಯೋಗಿಗಳು ನೋಡ್ರಿ ಏನ್ ಮಾಡಿದ್ರು ಅಂತಂದ್ರ, ತನ್ನ ತಮ್ಮನಾದಂತಹ ಯೋಗಾನಂದ ಸ್ವಾಮಿ ಮತ್ತು ಅವರ ಧರ್ಮ ಪತ್ನಿಯಾದಂತಹ ಮಹಾದೇವಿಯನ್ನ ಕರೆಸಿ, ನೀವಿಬ್ಬರೂ ಕೂಡ ಯರ್ನಾಳ ಮಠದೊಳಗೆ ಇದ್ದು ಎಲ್ಲ ಬಂದಂತಹ ಭಕ್ ಭಕ್ತರಿಗೆ ಪ್ರಸಾದವನ್ನ ಮಾಡಿ ಅವರಿಗೆ ಉಣಬಡಿಸುವಂತಹ ಕೆಲಸ ನಡಿಬೇಕು ಅಂತ ಹೇಳಿ ತಮ್ಮ ಮತ್ತು ತಮ್ಮನ ಹೆಂಡತಿಯನ್ನ ಕರೆಸಿದ್ರು. ನೋಡ್ರಿ, ಆ ತಾಯಿ ಮಹಾದೇವಿ ಹೆಸರಿಗೆ ತಕ್ಕಂಗ ಮಹಾದೇವಿ ಆಗಿದ್ದಳಕೆ. ಯಾರು ಮಠಕ್ಕೆ ಬರ್ತಾರಲ್ಲ ಅವ್ರಿಗೆ ಏನಪ್ಪಾ ಅಂತಂದ್ರ ಬಂದಂತವರಿಗೆ ಬಿಸಿ ಬಿಸಿಯಾಗಿ ಅಡಿಗೆಯನ್ನ ಮಾಡಿ ಉಣಬಡಿಸ್ತಿದ್ದಳು ತಾಯಿ ಮಹಾದೇವಿ. ಎಂತಹ ಅದ್ಭುತ ನೋಡ್ರಿ ಅದು ಸನ್ನಿವೇಶ. ಈ ದಯಾನಂದ ಶಿವಯೋಗಿಗಳ ಇನ್ನೊಬ್ಬ ಸಹೋದರನಾದಂತಹ ಈ ಶಿವಾನಂದ ಸ್ವಾಮಿಗಳು, ಅಂದ್ರೆ ಈಗ ಇರುವಂತಹ ಶ್ರೀ ಗುರು ಸಂಗನಬಸವ ಶಿವಯೋಗಿಗಳು ಏನಿದ್ದಾರಲ್ಲ, ಇವರ ತಂದೆಯವರಾದಂತಹ ಶಿವಾನಂದ ಮಹಾಸ್ವಾಮಿಗಳು ನೋಡ್ರಿ, ಅವ್ರು ಎಲ್ಲಿದ್ರು ಅಂತಂದ್ರ ಹುಬ್ಬಳ್ಳಿ ಒಳಗೆ ಇರ್ತಿದ್ರು. ಹುಬ್ಬಳ್ಳಿ ಒಳಗ ಅವರ ಧರ್ಮಪತ್ರನು ಪತ್ನಿನೂ ಕೂಡ ಹುಬ್ಬಳ್ಳಿ ಒಳಗೆ ಇರ್ತಿದ್ರು. ಅವ್ರು ಅಲ್ಲಿ ಇರ್ತಿದ್ರು. ಒಬ್ಬ ಸಹೋದರನ ತಂದ ಏನಪ್ಪಾ ಅಂತಂದ್ರ ಸಹೋದರ ಮತ್ತು ಅವರ ಧರ್ಮಪತ್ನಿ ಮಹಾದೇವಿಯನ್ನ ತಂದು ಮಠದೊಳಗೆ ಇಟ್ಕೊಂಡ ಭಕ್ತರ ಸೇವೆಯನ್ನ ನೀವು ಮಾಡ್ರಿ ಅಂತ ಹೇಳಿ ಅವ್ರಿಗೊಂದು ಜವಾಬ್ದಾರಿಯನ್ನು ಒಪ್ಪಿಸಿದ್ರು. ಅವಾಗ ಸಾಕಷ್ಟು ಭಕ್ತರು ಬಂದರೂ ಸಹ ಮಠದೊಳಗೆ ಊಟ ಮಾಡಿ ದಯಾನಂದ ಶಿವಯೋಗಿಗಳ ಮಾತನ್ನ ಕೇಳ್ಕೊಂಡು ಅವರಿಂದ ವರವನ್ನ ಪಡ್ಕೊಂಡು ಜನ ಹೋಗ್ತಿದ್ರು. ಹೆಂಗ ಅಂತಂದ್ರ ಕರ್ನಾಟಕದಾದ್ಯಂತ ಮಠ ಎಷ್ಟು ಪ್ರಸಿದ್ಧಿ ಆಯಿತು ಅಂತಂದ್ರ, ಯಾಕಂದ್ರ ಸಂಗನ ಬಸವ ಶಿವಯೋಗಿಗಳ ಆಶೀರ್ವಾದ ಆಗಿತ್ತು ಆಗಿನ ಸಂದರ್ಭದೊಳಗ. ಯರ್ನಾಳ ಮಠದ ಪ್ರಸಿದ್ಧವನ್ನ ಮಾಡೋವನ್ನ ಯಾರು ಅಂತಂದ್ರ ದಯಾನಂದ ಶಿವಯೋಗಿ ಅಂತ ಹೇಳಿ ಆಗಲೇ ಸಂಗನ ಬಸವ ಶಿವಯೋಗಿಗಳು ಹೇಳಿಬಿಟ್ಟಿದ್ರು. ಹಿಂಗ ದಯಾನಂದ ಶಿವಯೋಗಿಗಳ ಒಂದೊಂದು ಲೀಲೆಗಳು ಏನಪ್ಪಾ ಅಂತಂದ್ರ ಜನರ ಬಾಯಿಂದ ಬಾಯಿಗೆ ಮನೆ ಮಾತಾಗ್ಲಿಕ್ಕಿತ್ತು. ಒಂದೊಂದು ಲೀಲೆಗಳು ಎಂತಹ ಲೀಲೆಗಳು ಅಂತಂದ್ರ ವೈದ್ಯ ಲೋಕಕ್ಕೂ ಕೂಡ ಸವಾಲನ್ನ ಎಸಗುವಂತಹ ಲೀಲೆಗಳು ಅಲ್ಲಿ ನಡೀತಾ ಬಂದು, ಅವರ ಲೀಲೆಗಳು ಜಗಜ್ಜಾಹೀರವಾಗಿ ಎಲ್ಲ ಕಡೆ ಗೊತ್ತಾಗ್ತಾ ಬಂತು. ಅವು ಯಾವ ಲೀಲೆಗಳು, ಯಾವ ಯಾವ ರೀತಿಗಳನ್ನ ಲೀಲೆಗಳನ್ನ ಅವರು ಮಾಡಿದಾರ ಅನ್ನುವಂತಹ ವಿಷಯವನ್ನ ನಾನು ಮುಂದಿನ ಭಾಗದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.